ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನನ್ನ ಅತ್ತೆಯ ಬಳಿ ಹೇಳಿದೆ, ಅಮ್ಮ ಮನೆಗೆ ವಾಪಸ್ ನಡೀರಿ, ನನಗೆ ಈ ಮಗುವನ್ನು ಸಾವು ಮಾಡುವುದು, ಗರ್ಭಪಾತ ಇಷ್ಟವಿಲ್ಲ. ಅವರು ಕೇಳತೊಡಗಿದರು, ನೀನು ಹುಚ್ಚಿಯಾಗಿದ್ದೀಯಾ? ನಾನು ಹೇಳಿದೆ, ಅಮ್ಮ ಪ್ಲೀಸ್ ನನ್ನ ಜೊತೆ ಮನೆಗೆ ನಡೀರಿ. ಅವರು ಆಸ್ಪತ್ರೆಯಲ್ಲೂ ಯಾವುದೇ ಗದ್ದಲ ಮಾಡಲು ಇಷ್ಟಪಡಲಿಲ್ಲ. ಹಾಗಾಗಿ ನನ್ನೊಂದಿಗೆ ಮನೆಗೆ ಮರಳಿದರು. ಮನೆಗೆ ಬಂದ ನಂತರ ಅವರು ನನಗೆ ತುಂಬಾ ಕೆಟ್ಟ ಮಾತುಗಳನ್ನು ಹೇಳಿದರು. ಆದರೆ ನಾನು ಯಾವುದೇ ಪರಿಸ್ಥಿತಿಯಲ್ಲೂ ನನ್ನ ಮಗುವನ್ನು ಕಳೆದುಕೊಳ್ಳುವುದಿಲ್ಲ ಎಂದು ಅವರಿಗೆ ಸ್ಪಷ್ಟಮಾನಿ ಹೇಳಿದ್ದೆ. ನನ್ನ ಅತ್ತೆ ನನ್ನ ಪತಿಗೆ ಫೋನ್ ಮಾಡಿ ನನ್ನ ಬಗ್ಗೆ ಇಲ್ಲಸಲ್ಲದ ಸುಳ್ಳುಗಳನ್ನು ಹೇಳತೊಡಗಿದರು. ಮಗನೇ, ನೀನಂತೂ ಹೋಗಿಬಿಟ್ಟೆ, ಆದರೆ ನಿನ್ನ ಕೆಟ್ಟ ನಡತೆಯ ಹೆಂಡತಿ ಕೀರ್ತಿಯನ್ನು ನಮ್ಮ ಬಳಿ ಬಿಟ್ಟು ಹೋಗಿದ್ದೀಯಾ. ನಿನ್ನ ಹೆಂಡತಿ ನಿನ್ನ ತಂಗಿಯ ಸಂಸಾರವನ್ನು ಹಾಳು ಮಾಡಿದಳು. ಅವಳು ನಿನ್ನ ಭಾವನನ್ನು ತನ್ನ ಸೌಂದರ್ಯದ ಬಲೆಯಲ್ಲಿ ಸಿಲುಕಿಸಿಕೊಂಡಿದ್ದಾಳೆ ಮತ್ತು ಇಂದು ಅವನ ಮಗುವನ್ನು ತನ್ನ ಹೊಟ್ಟೆಯಲ್ಲಿ ಹೊತ್ತು ತಿರುಗುತ್ತಿದ್ದಾಳೆ ಎಂದು ಹೇಳಿದರು. ಈ ಮಾತುಗಳನ್ನು ಕೇಳಿಸಿಕೊಂಡ ನನ್ನ ಹೆಸರು ಕೀರ್ತಿ. ನಾನು ನನ್ನ ಮನೆಯಲ್ಲಿ ಎಲ್ಲರಿಗಿಂತ ಚಿಕ್ಕವಳು ಮತ್ತು ಎಲ್ಲರ ಮುದ್ದಿನ ಮಗಳಾಗಿದ್ದೆ. ನನಗಿಂತ ದೊಡ್ಡವರು ಮೂವರು ಅಣ್ಣಂದಿರು. ಒಬ್ಬ ಅಣ್ಣನಿಗೆ ಮದುವೆಯಾಗಿತ್ತು. ನಾನು ಮೂವರು ಅಣ್ಣಂದಿರ ಏಕೈಕ ತಂಗಿಯಾಗಿದ್ದೆ. ನಾನು ಹುಟ್ಟಿದಾಗ ಎಲ್ಲರಿಗೂ ತುಂಬಾ ಸಂತೋಷವಾಗಿತ್ತು. ಏಕೆಂದರೆ ನನ್ನ ಪೋಷಕರಿಗೆ ಮೊದಲಿನಿಂದಲೂ ಹೆಣ್ಣು ಮಕ್ಕಳ ಮೇಲೆ ತುಂಬಾ ಆಸೆಯಿತ್ತು. ಆದರೆ ಅವರಿಗೆ ಮೂವರು ಗಂಡು ಮಕ್ಕಳಾದರು. ಆನಂತರ ನಾನು ಹುಟ್ಟಿದಾಗ ಅವರು ನನ್ನ ಆಗಮನದ ಸಂತೋಷದಲ್ಲಿ ಇಡೀ ಮೊಹಲ್ಲಾದಲ್ಲಿ ಸಿಹಿ ಹಂಚಿದರು. ನನ್ನ ತಂದೆ ನನ್ನನ್ನು ತಮ್ಮ ಎದೆಗೆ ಅಪ್ಪಿಕೊಂಡರು. ನನ್ನ ತಂದೆಯದು ತುಂಬಾ ದೊಡ್ಡ ಉದ್ಯಮವಿತ್ತು. ಮೂವರು ಅಣ್ಣಂದಿರು ತಂದೆಯ ಜೊತೆಗೆ ಕೆಲಸ ಮಾಡುತ್ತಿದ್ದರು. ನನ್ನ ತಾಯಿ ಗೃಹಿಣಿಯಾಗಿದ್ದರು. ನನ್ನ ಅತ್ತಿಗೆ ಕೂಡ ತುಂಬಾ ಒಳ್ಳೆಯವರಾಗಿದ್ದರು. ಅವರು ನನ್ನನ್ನು ಯಾವಾಗಲೂ ತಮ್ಮ ತಂಗಿಯಂತೆ ಕಾಣುತ್ತಿದ್ದರು ಮತ್ತು ನನ್ನ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದರು. ಅವರು ನನ್ನ ಅತ್ತಿಗೆ ಎಂದು ನನಗೆ ಎಂದಿಗೂ ಅನಿಸಲೇ ಇಲ್ಲ. ನಾನು ಯಾವಾಗಲೂ ಅವರನ್ನು ನನ್ನ ಅಕ್ಕ ಎಂದು ಭಾವಿಸುತ್ತಿದ್ದೆ. ನಾನು ನನ್ನ ಪ್ರತಿಯೊಂದು ವಿಷಯವನ್ನು ಅತ್ತಿಗೆಯೊಂದಿಗೆ ಹಂಚಿಕೊಳ್ಳುತ್ತಿದ್ದೆ. ಅತ್ತಿಗೆಗೆ ಒಬ್ಬ ಮಗನಿದ್ದ. ನಾನು ಯಾವಾಗಲೂ ಅವನ ಜೊತೆ ಆಟವಾಡುತ್ತಿದ್ದೆ. ಅವನು ಕೂಡ ನನ್ನ ಜೊತೆ ತುಂಬಾ ಸಂತೋಷವಾಗಿರುತ್ತಿದ್ದನು. ನಾನು ಹುಟ್ಟಿದಾಗಿನಿಂದ ನನ್ನ ಮನೆಯಲ್ಲಿ ತುಂಬಾ ಮುದ್ದು ಮತ್ತು ಪ್ರೀತಿಯನ್ನು ನೋಡಿದ್ದೆ. ಯಾರೂ ಕೂಡ ನನ್ನ ಮೇಲೆ ದೊಡ್ಡ ಧ್ವನಿಯಲ್ಲಿ ಮಾತನಾಡುತ್ತಿರಲಿಲ್ಲ, ಏಕೆಂದರೆ ನನ್ನ ಮನಸ್ಸು ತುಂಬಾ ಮೃದುವಾಗಿತ್ತು. ನನ್ನ ತಾಯಿ ಯಾವಾಗಲೂ ನನ್ನ ಜೊತೆಗಿರುತ್ತಿದ್ದರು. ನಾನು ಸ್ವಲ್ಪ ದೊಡ್ಡವಳಾದಾಗ ನನ್ನನ್ನು ಶಾಲೆಗೆ ಸೇರಿಸಲಾಯಿತು. ನನ್ನ ತಾಯಿಯೇ ನನ್ನನ್ನು ಶಾಲೆಗೆ ಬಿಟ್ಟು ಬರುತ್ತಿದ್ದರು ಮತ್ತು ನನ್ನ ತಂದೆ ಶಾಲೆಯಿಂದ ಕರೆದುಕೊಂಡು ಬರುತ್ತಿದ್ದರು. ನನಗೆ ಸ್ವಲ್ಪ ಜ್ವರ ಬಂದರೂ ನನ್ನ ತಾಯಿ ತುಂಬಾ ಗಾಬರಿಯಾಗುತ್ತಿದ್ದರು. ನಾನು ಒಬ್ಬಳೇ ಮಗಳಾಗಿದ್ದರಿಂದ ಅಣ್ಣಂದಿರು, ಅತ್ತಿಗೆ, ಪೋಷಕರು ಎಲ್ಲರೂ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅಣ್ಣಂದಿರು ನನ್ನ ಪ್ರತಿಯೊಂದು ಆಸೆಯನ್ನು ಪೂರೈಸುತ್ತಿದ್ದರು. ಅವರು ನನ್ನ ಪುಟ್ಟ ಪುಟ್ಟ ವಿಷಯಗಳ ಬಗ್ಗೆಯೂ ಗಮನ ಹರಿಸುತ್ತಿದ್ದರು. ಆಫೀಸ್ನಿಂದ ಬಂದ ನಂತರ ತಂದೆ ನನ್ನ ಜೊತೆ ಖಂಡಿತವಾಗಿಯೂ ಆಟವಾಡುತ್ತಿದ್ದರು. ಅಮ್ಮ ಎಂದಾದರೂ ಆಕಸ್ಮಿಕವಾಗಿ ನನ್ನನ್ನು ಸ್ವಲ್ಪ ಬೈದರೂ ಸಹ ನಾನು ಅತ್ತು ಇಡೀ ಮನೆಯನ್ನು ತಲೆಯ ಮೇಲೆ ಹೊತ್ತುಕೊಳ್ಳುತ್ತಿದ್ದೆ ಮತ್ತು ತಂದೆಗೆ ದೂರು ನೀಡುತ್ತಿದ್ದೆ. ನನ್ನ ತಂದೆ ನನ್ನ ಸಂತೋಷಕ್ಕಾಗಿ ಸುಳ್ಳು ಸುಳ್ಳೇ ಅಮ್ಮನನ್ನು ಬೈಯುತ್ತಿದ್ದರು ಮತ್ತು ಇಂದಿನ ನಂತರ ನನ್ನ ಮಗಳಿಗೆ ಏನೂ ಹೇಳಬೇಡಿ ಎನ್ನುತ್ತಿದ್ದರು. ಎಲ್ಲರ ಮುದ್ದು ಪ್ರೀತಿಯಿಂದ ನಾನು ಯಾವಾಗ ಹಠಮಾರಿಯಾಗಿ ಬಿಟ್ಟೆ ಎಂದು ನನಗೇ ತಿಳಿಯಲಿಲ್ಲ. ನನ್ನ ಮನೆಯವರು ಎಂದಿಗೂ ಯಾವುದಕ್ಕೂ ನಿರಾಕರಿಸುವುದಿಲ್ಲ ಎಂಬ ನಂಬಿಕೆ ನನ್ನಲ್ಲಿ ಬೆಳೆದಿತ್ತು. ಅಲ್ಲದೆ ನಾನು ತುಂಬಾ ಸುಂದರವಾಗಿದ್ದೆ. ಆದ್ದರಿಂದ ಎಲ್ಲರೂ ನನ್ನ ಬಗ್ಗೆ ತುಂಬಾ ಹೊಗಳುತ್ತಿದ್ದರು. ನನ್ನೊಳಗೆ ಅಹಂಕಾರ ಯಾವಾಗ ಹುಟ್ಟಿಕೊಂಡಿತು ಎಂದು ತಿಳಿಯಲೇ ಇಲ್ಲ. ನಾನು ನೋಡಲು ಅಚ್ಚು ನನ್ನ ತಾಯಿಯಂತೆ ಇದ್ದೆ, ಏಕೆಂದರೆ ನನ್ನ ತಾಯಿ ತುಂಬಾ ಸುಂದರವಾಗಿದ್ದರು. ಸೇಬಿನಂತೆ ಕೆಂಪನಿದ್ದ ಕೆನ್ನೆಗಳು, ಕಪ್ಪು ಮತ್ತು ದಟ್ಟವಾದ ಕೂದಲು ನನಗಿತ್ತು. ನನ್ನ ತಂದೆ ತಾಯಿ ತಮ್ಮ ಇಷ್ಟದಂತೆ ಮದುವೆಯಾಗಿದ್ದರು. ನಾನು ಶಾಲೆಗೆ ಹೋಗಲು ಶುರು ಮಾಡಿದ ನಂತರ ಮನೆಯವರು ನನ್ನನ್ನು ಇನ್ನೂ ಹೆಚ್ಚು ಪ್ರೀತಿಸಲು ಶುರು ಮಾಡಿದರು. ಇದಕ್ಕೆ ಒಂದು ಕಾರಣವೆಂದರೆ ನಾನು ಓದಿನಲ್ಲಿ ತುಂಬಾ ಮುಂದೆ ಇದ್ದೆ. ನಾನು ತುಂಬಾ ಒಳ್ಳೆಯ ಅಂಕಗಳನ್ನು ಪಡೆಯುತ್ತಿದ್ದೆ. ಪೋಷಕರ ಸಭೆಗೆ ಹೋದಾಗ ಶಿಕ್ಷಕರು ಯಾವಾಗಲೂ ನನ್ನನ್ನು ಹೊಗಳುತ್ತಿದ್ದರು. ಇದರಿಂದ ಖುಷಿಯಾದ ಪೋಷಕರು ನನ್ನ ಮೇಲೆ ಪ್ರಾಣವನ್ನೇ ಅರ್ಪಿಸುತ್ತಿದ್ದರು. ಶಾಲೆಗೆ ಹೋಗುತ್ತಾ ಹತ್ತು ವರ್ಷಗಳು ಕಳೆದು ಹೋಗಿದ್ದೇ ತಿಳಿಯಲಿಲ್ಲ. ಮುದ್ದು ಪ್ರೀತಿಯಲ್ಲಿ ಬೆಳೆಯುತ್ತಾ ನಾನೀಗ ದೊಡ್ಡವಳಾಗಿದ್ದೆ ಮತ್ತು ಈಗ ಕಾಲೇಜಿಗೆ ನನ್ನ ಅಡ್ಮಿಷನ್ ಆಯಿತು. ನನ್ನ ತಾಯಿ ನನ್ನಿಂದ ಮನೆಯ ಯಾವುದೇ ಕೆಲಸ ಮಾಡಿಸುತ್ತಿರಲಿಲ್ಲ.
ಎಲ್ಲಿ ನಾನು ನನ್ನ ಕೈ ಸುಟ್ಟುಕೊಳ್ಳುತ್ತೇನೋ ಎಂಬ ಭಯ ಅವರಿಗಿತ್ತು. ನಾನು ತುಂಬಾ ಚಂಚಲ ಸ್ವಭಾವದವಳಾಗಿದ್ದೆ. ಯಾವಾಗಲೂ ಅಣ್ಣಂದಿರನ್ನು ಛೇಡಿಸುತ್ತಿದ್ದೆ. ಅಣ್ಣಂದಿರು ನನ್ನಿಂದ ಬೇಸತ್ತಾಗ ತಂದೆಗೆ ದೂರು ನೀಡುತ್ತಿದ್ದರು. ಆದರೆ ತಂದೆ ನನಗೆ ಬೈಯುವ ಬದಲು ಉಲ್ಟಾ ಅವರಿಗೇ ಬೈಯುತ್ತಿದ್ದರು. ಅವಳು ಚಿಕ್ಕ ತಂಗಿ, ನಿಮ್ಮನ್ನು ತೊಂದರೆ ಕೊಡುತ್ತಿದ್ದರೆ ಅದೆಲ್ಲಿ ತಪ್ಪೇನಿದೆ, ನೀವು ಅವಳ ಜೊತೆ ಆಟವಾಡಬೇಕು ಎನ್ನುತ್ತಿದ್ದರು. ನಾನು ಓದಿ ಡಾಕ್ಟರ್ ಆಗಬೇಕು ಎಂಬುದು ನನ್ನ ಬಾಲ್ಯದ ಕನಸಾಗಿತ್ತು. ನಾನು ಮೊದಲೇ ಓದಿನಲ್ಲಿ ಚೆನ್ನಾಗಿದ್ದರಿಂದ ಎಲ್ಲರಿಗೂ ನನ್ನ ಮೇಲೆ ನಂಬಿಕೆಯಿತ್ತು.
ಈಗ ಕಾಲೇಜು ಸೇರಿದ ನಂತರ ನನಗೆ ಕೆಲವು ಹುಡುಗಿಯರ ಸ್ನೇಹವಾಯಿತು. ಆ ಹುಡುಗಿಯರು ತುಂಬಾ ವಿಚಿತ್ರವಾಗಿದ್ರು. ಅವರಿಗೆ ಓದಿನಲ್ಲಿ ಆಸಕ್ತಿಯೇ ಇರಲಿಲ್ಲ. ಅವರ ಗಮನವೆಲ್ಲ ಫ್ಯಾಷನ್ ಮೇಲಿತ್ತು. ಅವರು ಯಾವಾಗಲೂ ಟಿವಿ ಸೀರಿಯಲ್ ಅಥವಾ ಫ್ಯಾಷನ್ ಬಗ್ಗೆಯೇ ಮಾತನಾಡುತ್ತಿದ್ರು. ನಾನು ಓದುತ್ತಿದ್ದರೆ ಅವರು, ನೀನು ಯಾವಾಗಲೂ ಓದುತ್ತಾ ಇರ್ತೀಯಾ, ಯಾವಾಗಲಾದ್ರೂ ನಿನ್ನ ಬಗ್ಗೆ ಗಮನ ಕೊಡು ಮತ್ತು ನೀನು ಎಂತಹ ವಿಚಿತ್ರ ಬಟ್ಟೆಗಳನ್ನು ತೊಡುತ್ತೀಯಾ, ನಮ್ಮ ಹಾಗೆ ಸ್ವಲ್ಪ ರೆಡಿಯಾಗು ಎನ್ನುತ್ತಿದ್ರು. ಅವರ ಜೊತೆ ಇದ್ದು ನನಗೂ ಅಂತಹ ಆಸೆಗಳು ಶುರುವಾದವು. ಈಗ ನಾನು ಕೂಡ ಕಾಲೇಜಿಗೆ ಚೆನ್ನಾಗಿ ರೆಡಿಯಾಗಿ ಹೋಗುತ್ತಿದ್ದೆ. ನಾನು ನನಗಾಗಿ ಕೆಲವು ಫ್ಯಾಷನ್ ಬಟ್ಟೆಗಳನ್ನು ಆರ್ಡರ್ ಮಾಡಿದ್ದೆ. ನಾನು ಓದಿನ ಕಡೆ ಕಡಿಮೆ ಗಮನಹರಿಸಿ ಫ್ಯಾಷನ್ ಕಡೆ ಹೆಚ್ಚು ಗಮನಹರಿಸುತ್ತಿರುವುದನ್ನು ಕಂಡು ಅಮ್ಮನಿಗೆ ಚಿಂತೆಯಾಯಿತು. ಅವರು ಅಪ್ಪನಿಗೆ ದೂರು ನೀಡಿದಾಗ, ಅಪ್ಪ, ಅಯ್ಯೋ ನೀನ್ಯಾಕ್ ಚಿಂತೆ ಮಾಡ್ತೀಯಾ, ನಮ್ಮ ಮಗಳು ಈಗ ದೊಡ್ಡವಳಾಗುತ್ತಿದ್ದಾಳೆ, ಅವಳು ತನ್ನ ಇಷ್ಟದ ಬಟ್ಟೆ ಧರಿಸುವುದರಲ್ಲಿ ತಪ್ಪೇನಿದೆ, ಅವಳು ಕಾಲೇಜಿಗೆ ಮೇಕಪ್ ಮಾಡಿಕೊಂಡು ಹೋಗುತ್ತಿದ್ರೆ ಹೋಗಲಿ, ಈಗಿನ ಕಾಲದ ಎಲ್ಲಾ ಹುಡುಗಿಯರು ಮೇಕಪ್ ಮಾಡುತ್ತಾರೆ, ಇದರಲ್ಲಿ ದೊಡ್ಡ ವಿಷಯವಿಲ್ಲ ಎಂದರು. ನನ್ನ ತಾಯಿ ನನಗೆ ಸದಾ ಸರಳತೆಯೇ ಹೆಣ್ಣಿಗೆ ಅಂದ ಎಂದು ತಿಳಿಹೇಳುತ್ತಿದ್ರು. ದಿನದಿಂದ ದಿನಕ್ಕೆ ನನ್ನ ಅಶಿಸ್ತು ಹೆಚ್ಚಾಗುತ್ತಿತ್ತು. ನನ್ನ ವರ್ತನೆ ಕಂಡು ತಾಯಿ ತುಂಬಾ ಬೇಸರಗೊಳ್ಳುತ್ತಿದ್ರು. ಅವರು ಪ್ರೀತಿಯಿಂದ ತಿಳಿಹೇಳಲು ಬಂದರೂ ನನಗೆ ಅವರ ಮಾತು ಹಿಡಿಸುತ್ತಿರಲಿಲ್ಲ. ನಾನು ಅವರಿಗೆ, ಅಮ್ಮ, ನೀವು ಯಾವಾಗ್ಲೂ ನನಗೆ ಲೆಕ್ಚರ್ ಕೊಡ್ತಾ ಇರ್ತೀರಿ, ಈಗ ನಾನು ದೊಡ್ಡವಳಾಗಿದ್ದೇನೆ, ನನ್ನ ಒಳ್ಳೆಯದು ಕೆಟ್ಟದು ನನಗೆ ಗೊತ್ತು, ದಯವಿಟ್ಟು ನನಗೆ ಉಪದೇಶ ನೀಡಬೇಡಿ ಎಂದು ಹೇಳಿದೆ. ನಾನು ಅಮ್ಮನ ಜೊತೆ ಈ ರೀತಿ ಮಾತನಾಡಿದ್ದು ಅದೇ ಮೊದಲು. ಅಮ್ಮ ನನ್ನನ್ನು ದೀರ್ಘವಾಗಿ ನೋಡುತ್ತಾ, ನೀನು ಎಂತಹ ಸ್ನೇಹಿತರನ್ನು ಮಾಡಿಕೊಂಡಿದ್ದೀಯಾ, ಅವರಿಂದಾಗಿ ಓದಿನಲ್ಲಿ ನಿನ್ನ ಆಸಕ್ತಿಯೇ ಹೋಗಿದೆ, ಡಾಕ್ಟರ್ ಆಗುವ ನಿನ್ನ ಕನಸು ಹೇಗೆ ನನಸಾಗುತ್ತದೆ ಎಂದರು. ಕಾಲೇಜಿಗೆ ಹೋದ ನಂತರ ನಾನು ತುಂಬಾ ಸ್ಮಾರ್ಟ್ ಆಗಿದ್ದೆ. ನನ್ನಲ್ಲಿ ಮೊದಲಿನ ಮುಗ್ಧತೆ ಇರಲಿಲ್ಲ. ಅಮ್ಮ ತಂದೆಯ ಬಳಿ ದೂರು ನೀಡಿದರೆ ತಂದೆ, ಕೀರ್ತಿ ಇನ್ನು ಮಗು, ಅವಳು ಮೆಲ್ಲಗೆ ಸರಿಹೋಗುತ್ತಾಳೆ ಎನ್ನುತ್ತಿದ್ರು. ನನ್ನ ತಾಯಿಗೆ ಯಾವಾಗಲೂ ನನ್ನ ಚಿಂತೆ ಇತ್ತು. ಆದರೆ ಅವರ ಯಾವುದೇ ಮಾತು ನನಗೆ ಅರ್ಥವಾಗುತ್ತಿರಲಿಲ್ಲ. ನನಗೆ ಫ್ಯಾಷನ್ ಹುಚ್ಚು ಎಷ್ಟು ಹಿಡಿದಿತ್ತೆಂದರೆ ಅದರ ಹೊರತಾಗಿ ಬೇರೇನೂ ಕಾಣುತ್ತಿರಲಿಲ್ಲ. ಈಗ ನಾನು ಯಾವಾಗಲೂ ಮೊಬೈಲ್ ನೋಡುತ್ತಾ ಸ್ನೇಹಿತರ ಜೊತೆ ತಿರುಗಾಡುತ್ತಿದ್ದೆ. ಓದುವುದನ್ನೇ ನಿಲ್ಲಿಸಿದ್ದೆ. ಸ್ನೇಹಿತರ ಮಾತೇ ನನಗೆ ದೊಡ್ಡದಾಗಿ ಕಾಣುತ್ತಿತ್ತು. ಆದರೆ ಜೀವನದಲ್ಲಿ ಒಂದು ಏಟು ಬಿದ್ದರೆ ಮಾತ್ರ ಮನುಷ್ಯನಿಗೆ ಬುದ್ಧಿ ಬರುತ್ತದೆ. ಓದದಿದ್ದ ಕಾರಣ ಆ ವರ್ಷ ಪರೀಕ್ಷೆಯಲ್ಲಿ ತುಂಬಾ ಕಡಿಮೆ ಅಂಕಗಳು ಬಂದವು. ಒಂದು ವಿಷಯದಲ್ಲಂತೂ ನಾನು ಕೆಟ್ಟದಾಗಿ ಫೇಲಾಗಿದ್ದೆ. ನಾನು ಫೇಲಾಗಿದ್ದು ಅದೇ ಮೊದಲು. ಮನೆಯವರೆಲ್ಲರೂ ಆಶ್ಚರ್ಯಚಕಿತರಾದರು. ತಂದೆಗೆ ಇದು ತಿಳಿದಾಗ ಅವರು ಫೇಲಾಗಲು ಕಾರಣವೇನು ಎಂದು ಕೇಳಿದ್ರು. ಅಮ್ಮ ಹೇಳಿದ್ರು, ನಾನು ಮೊದಲೇ ಹೇಳಿದ್ದೆ ಅವಳ ಮೇಲೆ ಕಣ್ಣಿಡಿ ಎಂದು. ಅವಳು ಓದುವುದನ್ನು ಬಿಟ್ಟು ಫ್ಯಾಷನ್ನಲ್ಲಿ ಮುಳುಗಿದ್ದಾಳೆ. ನೀವು ಅವಳು ಮಗು ಎಂದು ಸುಮ್ಮನಾದಿರಿ. ಈಗ ಫಲಿತಾಂಶ ನೋಡಿ, ಅವಳು ಈಗ ಮಗುವಲ್ಲ, ದೊಡ್ಡವಳಾಗಿದ್ದಾಳೆ. ನಾನು ಅವಳಿಗೆ ಏನಾದರೂ ಹೇಳಿದರೆ ಅವಳಿಗೆ ಕೋಪ ಬರುತ್ತದೆ. ಇಂದು ನನಗೆ ನನ್ನ ತಾಯಿಯ ಮಾತುಗಳ ಅರ್ಥ ತಿಳಿಯಿತು. ಪೋಷಕರು ನಮ್ಮ ಬಗ್ಗೆ ಎಂದೂ ಕೆಟ್ಟದಾಗಿ ಯೋಚಿಸುವುದಿಲ್ಲ ಎಂಬುದು ಅರಿವಿಗೆ ಬಂತು. ನಾನು ಅಮ್ಮನ ಮಾತು ಕೇಳದೆ ದೊಡ್ಡ ತಪ್ಪು ಮಾಡಿದ್ದೆ. ನಾನು ಎಲ್ಲರ ಮುಂದೆ ಅವಮಾನಿತಳಾಗಿದ್ದೆ. ಆದರೆ ನನ್ನ ಅಣ್ಣಂದಿರು ನನಗೆ ಧೈರ್ಯ ನೀಡಿದ್ರು. ಚಿಂತೆ ಮಾಡಬೇಡ, ಈ ವರ್ಷ ಚೆನ್ನಾಗಿ ಓದು, ನೀನು ಖಂಡಿತ ಒಳ್ಳೆಯ ಅಂಕಗಳಿಂದ ಪಾಸಾಗುತ್ತೀಯಾ ಎಂದರು. ನಾನು ಅಣ್ಣನನ್ನು ಅಪ್ಪಿಕೊಂಡು ಅತ್ತೆ. ನಾನು ಫೇಲಾದಾಗ ನನ್ನ ಸ್ನೇಹಿತರೆಂದು ನಂಬಿದವರು ನನ್ನನ್ನು ನೋಡಿ ಹಾಸ್ಯ ಮಾಡಿದರು. ಯಾರ ಮಾತನ್ನು ಕೇಳಿ ನಾನು ದಾರಿ ತಪ್ಪಿದ್ದೆನೋ ಅವರೇ ನನ್ನನ್ನು ಅವಮಾನಿಸಿದರು. ಅಸಲಿಗೆ ಅವರು ನನ್ನ ಸ್ನೇಹಿತರಲ್ಲ, ಶತ್ರುಗಳಾಗಿದ್ದರು. ನಾನು ಓದಿನಲ್ಲೂ ಚೆನ್ನಾಗಿದ್ದೆ ಎಂಬ ಕಾರಣಕ್ಕೆ ಅವರು ಹೀಗೆ ಮಾಡಿದ್ದರು. ಈಗ ನನಗೆ ತಾಯಿ ಸರಿ ಎಂಬುದು ತಿಳಿಯಿತು. ಕೆಲವು ದಿನ ತಂದೆ ತಾಯಿ ನನ್ನ ಮೇಲೆ ಬೇಸರ ಮಾಡಿಕೊಂಡರೂ ನಂತರ ನನ್ನ ಪರಿಸ್ಥಿತಿ ಕಂಡು ಧೈರ್ಯ ತುಂಬಿದರು. ಈಗ ನಾನು ಮೊದಲಿನಂತೆ ಓದತೊಡಗಿದೆ. ಈ ವರ್ಷ ತುಂಬಾ ಕಷ್ಟಪಟ್ಟು ಓದಿದ ಪರಿಣಾಮವಾಗಿ ನಾನು ತುಂಬಾ ಒಳ್ಳೆಯ ಅಂಕಗಳಿಂದ ಪಾಸಾದೆ. ಮನೆಯವರೆಲ್ಲರೂ ತುಂಬಾ ಸಂತೋಷಪಟ್ಟರು. ಅಪ್ಪ ಮತ್ತು ಅಣ್ಣ ನನಗೆ ಗಿಫ್ಟ್ ತಂದುಕೊಟ್ಟರು. ನಾನು ಸ್ನೇಹಿತರನ್ನು ಮಾಡಿಕೊಳ್ಳುವುದನ್ನೇ ನಿಲ್ಲಿಸಿದ್ದೆ. ದೇವರ ದಯೆಯಿಂದ ನಾನು ಯಾವುದೇ ಕೆಟ್ಟ ಕೆಲಸಗಳಲ್ಲಿ ಸಿಲುಕಿರಲಿಲ್ಲ. ಈಗ ನಾನು ಡಾಕ್ಟರ್ ಆಗುವ ಕನಸನ್ನು ಬಿಟ್ಟುಬಿಟ್ಟೆ. ಏಕೆಂದರೆ ನನಗೆ ನಾನು ಡಾಕ್ಟರ್ ಆಗಲು ಲಾಯಕ್ಕಿಲ್ಲ ಎಂದು ಅನಿಸಿತ್ತು. ಈ ನಿರ್ಧಾರ ಕೇಳಿ ಮನೆಯವರು ಆಶ್ಚರ್ಯಪಟ್ಟರು. ಆದರೆ ನನಗೆ ಸೋಲಿನ ಭಯ ಇತ್ತು. ಹಾಗಾಗಿ ನಾನು ಎಂಎ ಪೂರ್ಣಗೊಳಿಸಿದೆ. ನಂತರ ಮನೆಯ ಕೆಲಸಗಳ ಕಡೆ ಗಮನಹರಿಸಿದೆ. ಅಣ್ಣಂದಿರು ನನ್ನನ್ನು ಛೇಡಿಸಿದರೂ ನಾನು ಸುಮ್ಮನೆ ಇರುತ್ತಿದ್ದೆ. ನನ್ನಲ್ಲಿ ಒಂದು ರೀತಿ ಮೌನ ಆವರಿಸಿತ್ತು. ಅಮ್ಮ ಮುಂದೆ ಓದು ಎಂದರೂ ನಾನು ನಿರಾಕರಿಸಿದೆ. ಈಗ ನನ್ನ ಚಿಕ್ಕ ಅಣ್ಣನ ಮದುವೆ ನಿಶ್ಚಯವಾಯಿತು. ನಾನು ಮದುವೆಯ ತಯಾರಿಗಳಲ್ಲಿ ಮಗ್ನಳಾಗಿದ್ದೆ. ನಾನು ತುಂಬಾ ಸುಂದರವಾಗಿದ್ದರಿಂದ ಎಲ್ಲಾ ಬಟ್ಟೆಗಳೂ ನನಗೆ ಒಪ್ಪುತ್ತಿದ್ದವು. ಅಣ್ಣನ ಮದುವೆ ಅದ್ಧೂರಿಯಾಗಿ ನಡೆಯಿತು. ಅಪ್ಪ ಹೇಳಿದ್ರು, ಕೀರ್ತಿ, ನಿನ್ನ ಮದುವೆಯನ್ನು ಇದಕ್ಕಿಂತ ಹೆಚ್ಚು ಅದ್ಧೂರಿಯಾಗಿ ಮಾಡುತ್ತೇನೆ. ನೀನು ನನ್ನ ಮುದ್ದಿನ ಮಗಳು. ನಾನು ನಾಚಿಕೆಯಿಂದ ಅಪ್ಪನಿಗೆ ಹೇಳಿದೆ, ನಾನು ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ಅಪ್ಪ ಹೇಳಿದ್ರು, ಮಗಳೇ, ಎಲ್ಲಾ ಹೆಣ್ಣುಮಕ್ಕಳು ಹೀಗೆಯೇ ಹೇಳುತ್ತಾರೆ. ಆದರೆ ಒಂದು ದಿನ ಗಂಡನ ಮನೆಗೆ ಹೋಗಲೇಬೇಕು. ನಾನು ನಿನಗಾಗಿ ತುಂಬಾ ಒಳ್ಳೆಯ ಹುಡುಗನನ್ನು ಹುಡುಕುತ್ತೇನೆ. ನಾನು ಸಮಯ ಕಳೆಯಲು ಮೊಹಲ್ಲಾದ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡಲು ಶುರು ಮಾಡಿದೆ. ಹೀಗೆ ದಿನಗಳು ಕಳೆಯುತ್ತಾ ಹೋದವು. ನನಗೂ ಸಂಬಂಧಗಳು ಬರಲು ಶುರುವಾದವು. ನನ್ನ ಪೋಷಕರ ಆಯ್ಕೆಯ ಹುಡುಗನನ್ನೇ ಮದುವೆಯಾಗಲು ನಾನು ನಿರ್ಧರಿಸಿದ್ದೆ. ಅವರು ನೋಡಿದ ಹುಡುಗ ಮತ್ತು ಅವರ ಕುಟುಂಬ ಎಲ್ಲರಿಗೂ ಇಷ್ಟವಾಯಿತು. ಆ ಹುಡುಗ ವಿದೇಶದಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ಮದುವೆಗಾಗಿಯೇ ಇಲ್ಲಿಗೆ ಬಂದಿದ್ದರಿಂದ ಮದುವೆ ಬೇಗ ನಡೆಯಿತು. ಅಮ್ಮ ಮತ್ತು ಅತ್ತಿಗೆಯರು ನನ್ನ ಇಷ್ಟದಂತೆ ಎಲ್ಲಾ ಸಿದ್ಧತೆ ಮಾಡಿದರು. ನಾನು ಗಂಡನ ಮನೆಗೆ ಹೋಗುವ ಮುನ್ನ ಅಣ್ಣಂದಿರು ಪ್ರತಿದಿನ ನನಗೆ ಏನಾದರೂ ಉಡುಗೊರೆ ತರುತ್ತಿದ್ದರು. ಅತ್ತಿಗೆ ನನಗೆ ಗಂಡನ ಮನೆಯಲ್ಲಿ ಹೇಗೆ ಇರಬೇಕು ಎಂದು ತಿಳಿ ಹೇಳುತ್ತಿದ್ದರು. ಮದುವೆಯ ದಿನ ಹತ್ತಿರ ಬಂದಂತೆ ನನಗೆ ಭಯವಾಗುತ್ತಿತ್ತು. ಅತ್ತೆ ಎಂದರೆ ಕೆಟ್ಟವರು, ಸೊಸೆಯ ಮೇಲೆ ದೌರ್ಜನ್ಯ ಮಾಡುತ್ತಾರೆ ಎಂದು ನಾನು ಕೇಳುದ್ದೆ. ಆದರೆ ನನ್ನ ಮನೆಯಲ್ಲಿ ಅಮ್ಮ ಅತ್ತಿಗೆಯನ್ನು ಸ್ವಂತ ಮಗಳಂತೆ ನೋಡುತ್ತಿದ್ದರು. ನನಗೂ ಅಂತಹದ್ದೇ ಅತ್ತೆ ಸಿಗಲಿ ಎಂದು ನಾನು ಪ್ರಾರ್ಥಿಸುತ್ತಿದ್ದೆ.
ಮದುವೆಯಾಗಿ ನಾನು ಗಂಡನ ಮನೆಗೆ ಬಂದೆ. ಅಲ್ಲಿ ಅತ್ತೆ ಮತ್ತು ಇಬ್ಬರು ನಾದಿನಿಯರಿದ್ರು. ಒಬ್ಬ ನಾದಿನಿಯ ಮದುವೆಯಾಗಿತ್ತು. ಆದ್ರೆ ಅವಳು ಮತ್ತು ಅವಳ ಗಂಡ ಇಲ್ಲಿಯೇ ಇರ್ತಿದ್ರು. ನನ್ನ ಪತಿ ತುಂಬಾ ಒಳ್ಳೆಯವರು. ನನ್ನ ಮೇಲೆ ತುಂಬಾ ಕಾಳಜಿ ಹೊಂದಿದ್ರು. ಮದುವೆಯ ಮೊದಲ ದಿನದಿಂದಲೇ ಅವರು ನನ್ನನ್ನು ಚೆನ್ನಾಗಿ ನಡೆಸ್ಕೊಂಡ್ರು. ಕೆಲ ದಿನಗಳ ನಂತರ ಅವರು ನನ್ನನ್ನು ತವರು ಮನೆಗೆ ಕರೆದುಕೊಂಡು ಹೋದ್ರು. ನನ್ನ ಮುಖದ ಕಳೆಯನ್ನು ಕಂಡು ಅತ್ತಿಗೆ, ಕೀರ್ತಿ, ನೀನು ತುಂಬಾ ಸಂತೋಷವಾಗಿದ್ದೀಯಾ ಅನ್ನಿಸುತ್ತೆ, ಭಾವ ನಿನ್ನ ಮನಗೆದ್ದಿದ್ದಾರೆ ಎಂದು ಛೇಡಿಸಿದ್ರು. ಅಪ್ಪ ಅಮ್ಮನಿಗೂ ನಾನು ಸುಖವಾಗಿರುವುದನ್ನು ನೋಡಿ ನೆಮ್ಮದಿಯಾಯಿತು.
ಅಪ್ಪ, ತುಂಬಾ ಒಳ್ಳೆಯ ಹುಡುಗನನ್ನು ಹುಡುಕಿದ್ದೀರಿ ಎಂದು ನಾನು ಅವರಿಗೆ ಹೇಳ್ದೆ. ಮರುದಿನ ನನ್ನ ಪತಿ ನನ್ನನ್ನು ಹೊರಗೆ ಊಟಕ್ಕೆ ಕರೆದುಕೊಂಡು ಹೋದರು. ಮದುವೆಯಾಗಿ ಒಂದು ತಿಂಗಳು ಕಳೆಯಿತು. ಈಗ ನನ್ನ ಪತಿಯ ರಜೆ ಮುಗಿದು ಅವರು ವಿದೇಶಕ್ಕೆ ಮರಳುವ ಸಮಯ ಬಂದಿತ್ತು. ಇದು ಕೇಳಿ ನನ್ನ ಮನಸ್ಸು ಭಾರವಾಯಿತು. ಅವರು ಹೋದ ಮೇಲೆ ನಾನು ಇಲ್ಲಿ ಒಬ್ಬಳೇ ಹೇಗಿರಲಿ ಎಂದು ಚಿಂತೆಯಾಯಿತು. ಅವರು ಹೋಗುವ ದಿನ ನಾನು ಅವರನ್ನು ಅಪ್ಪಿಕೊಂಡು ಅತ್ತೆ. ಅವರು, ಯಾಕೆ ಅಳುತ್ತೀಯ? ನಾನು ಪ್ರತಿದಿನ ಫೋನ್ ಮಾಡ್ತೇನೆ, ಮುಂದಿನ ಬಾರಿ ಬಂದಾಗ ನಿನ್ನನ್ನೂ ಕರೆದುಕೊಂಡು ಹೋಗ್ತೀನಿ ಎಂದು ಭರವಸೆ ನೀಡಿದ್ರು. ಅವರು ಹೋದ ನಂತರ ಅಲ್ಲಿ ತಲುಪಿದ ವಿಷಯವನ್ನು ಫೋನ್ ಮಾಡಿ ತಿಳಿಸಿದ್ರು. ಅವರು ಹೋಗಿ ಕೆಲವೇ ದಿನಗಳಾಗಿದ್ವು. ನಾನು ರೂಮಿನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ನಾದಿನಿ ಬಂದು ಅಮ್ಮ ಕರೀತಿದ್ದಾರೆ ಎಂದ್ಲು. ಅತ್ತೆಯ ಬಳಿ ಹೋದಾಗ ಅವರು, ಸೊಸೆ, ಇನ್ನು ಎಷ್ಟು ದಿನ ವಿಶ್ರಾಂತಿ ಪಡೀತೀಯಾ? ಈಗ ಮನೆಯ ಕೆಲಸದ ಕಡೆ ಗಮನ ಕೊಡು. ನೀನು ಈ ಮನೆಯ ಸೊಸೆ, ಕೆಲಸ ಮಾಡ್ಲೇಬೇಕು ಎಂದ್ರು. ನಾನು ಸರಿ ಅಮ್ಮ ಎಂದೆ. ಅವರು, ಇಂದಿನಿಂದ ಅಡುಗೆ ನೀನೇ ಮಾಡ್ಬೇಕು, ಮನೆಯ ಸ್ವಚ್ಛತೆ ಮಾಡ್ಬೇಕು, ಬೆಳಗ್ಗೆ ಆರು ಗಂಟೆಗೆ ಎದ್ದು ಎಲ್ಲರಿಗೂ ತಿಂಡಿ ಮಾಡ್ಬೇಕು ಎಂದ್ರು. ಅದಕ್ಕಿಂತ ಮೊದಲು ಅವರು ನನ್ನ ಬಳಿ ಕೆಲಸ ಹೇಳಿರ್ಲಿಲ್ಲ. ಆದ್ರೆ ನನಗೆ ಕೆಲಸ ಮಾಡಲು ತೊಂದರೆ ಇರ್ಲಿಲ್ಲ. ನಾನು ಎಲ್ಲಾ ಕೆಲಸಗಳನ್ನು ಮಾಡಲು ಶುರು ಮಾಡಿದೆ. ನನ್ನ ಅತ್ತೆ ನನಗೆ ಒಂದು ಕ್ಷಣವೂ ವಿಶ್ರಾಂತಿ ನೀಡ್ತಿರ್ಲಿಲ್ಲ. ಮೊದಲು ಕೆಲಸದವರು ಬರ್ತಿದ್ರು, ಆದ್ರೆ ಅತ್ತೆ ಅವರನ್ನು ತೆಗೆದುಹಾಕಿದ್ರು. ಬಟ್ಟೆ ತೊಳೆಯುವುದು ಸೇರಿದಂತೆ ಎಲ್ಲಾ ಕೆಲಸಗಳನ್ನು ನನ್ನಿಂದಲೇ ಮಾಡಿಸ್ತಿದ್ರು. ನನ್ನ ಪತಿ ಮನೆಯಲ್ಲಿದ್ದಾಗ ಅತ್ತೆ ಮತ್ತು ನಾದಿನಿಯರು ತುಂಬಾ ಚೆನ್ನಾಗಿದ್ರು. ಆದ್ರೆ ಈಗ ಅವರ ನಿಜ ಸ್ವರೂಪ ಹೊರಬಂತು. ಅತ್ತೆ ನನ್ನ ಮೊಬೈಲ್ ಕೂಡ ಕಿತ್ಕೊಂಡ್ರು. ಗಂಡನ ಜೊತೆ ಮಾತನಾಡಲು ಬಿಡ್ತಿರ್ಲಿಲ್ಲ. ಒಂದು ವೇಳೆ ಪತಿ ಫೋನ್ ಮಾಡಿದ್ರೆ ನನ್ನ ಬಗ್ಗೆ ಚಾಡಿ ಹೇಳ್ತಿದ್ರು. ಕೀರ್ತಿ ದಿನವಿಡೀ ರೂಮಿನಲ್ಲಿ ಮಲಗಿರ್ತಾಳೆ, ಯಾವ ಕೆಲಸವನ್ನೂ ಮಾಡುವುದಿಲ್ಲ ಎಂದು ಸುಳ್ಳು ಹೇಳ್ತಿದ್ರು. ನಾನು ಯಾಕೆ ಹೀಗೆ ಮಾಡ್ತಿದ್ದಾರೆ ಎಂದು ದಂಗಾಗಿ ನೋಡ್ತಿದ್ದೆ. ನಾನು ಎಲ್ಲವನ್ನೂ ಮಾಡ್ತಿದ್ರೂ ಅವರು ನನಗೆ ಕಿರುಕುಳ ನೀಡ್ತಿದ್ರು. ನನಗೆ ಸರಿಯಾಗಿ ಊಟವನ್ನೂ ನೀಡ್ತಿರ್ಲಿಲ್ಲ. ಯಾವಾಗ್ಲೂ ಯಾರಾದ್ರೂ ನೆಂಟರು ಬರ್ತಿದ್ರು ಮತ್ತು ಅತ್ತೆ ದೊಡ್ಡ ಪಟ್ಟಿಯನ್ನೇ ನೀಡ್ತಿದ್ರು. ನನ್ನ ಸೌಂದರ್ಯ ಕೂಡ ಮಾಸಿ ಹೋಗ್ತಿತ್ತು. ನಾನು ಮನೆಗೆ ಹೋಗ್ಬೇಕು ಎಂದಾಗ ಅವರು ಕೆಲಸ ಯಾರ್ ಮಾಡ್ತಾರೆ ಎಂದು ನಿರಾಕರಿಸಿದ್ರು. ಒಂದು ದಿನ ನಾನು ಅತ್ತೆಯ ಬಳಿ, ನಾನು ನನ್ನ ಪತಿಯ ಜೊತೆ ಮಾತನಾಡ್ಬೇಕು, ಇಲ್ಲದಿದ್ರೆ ಮನೆಗೆ ಹೋಗಿ ಅಪ್ಪ ಅಮ್ಮನಿಗೆ ನಿಮ್ಮ ಕಾಟದ ಬಗ್ಗೆ ತಿಳಿಸ್ತೇನೆ, ಅವರು ಪೊಲೀಸರಿಗೆ ದೂರು ನೀಡ್ತಾರೆ ಎಂದೆ. ಅತ್ತೆ ಹೆದರಿ, ಸರಿ ನಾಳೆ ಮಾತನಾಡಿಸ್ತೇನೆ ಎಂದ್ರು. ನಾದಿನಿ ಇದನ್ನು ಕೇಳಿಸ್ಕೊಳ್ತಿದ್ರು. ಮಾರನೇ ದಿನ ಬೆಳಗ್ಗೆ ಎದ್ದಾಗ ನನ್ನ ಹಾಸಿಗೆಯ ಮೇಲೆ ನನ್ನ ಭಾವ, ಅಂದ್ರೆ ನಾದಿನಿಯ ಗಂಡ ಮಲಗಿದ್ರು. ನಾನು ಬೆಚ್ಚಿ ಬಿದ್ದೆ. ನೀವಿಲ್ಲಿ ಏನ್ ಮಾಡ್ತಿದ್ದೀರಿ ಎಂದಾಗ ಅವರು, ರಾತ್ರಿ ನೀನೇ ಕರ್ದಿದ್ದೆ ಅಲ್ವಾ ಎಂದ್ರು. ಅಷ್ಟರಲ್ಲಿ ಅತ್ತೆ ಮತ್ತು ನಾದಿನಿ ಬಾಗಿಲು ತೆರೆದು ಒಳಗೆ ಬಂದ್ರು. ಅವರು ನಮ್ಮನ್ನು ನೋಡಿ ಕೆಟ್ಟದಾಗಿ ಮಾತನಾಡಿದ್ರು. ನಿನಗೆ ನಾಚಿಕೆ ಆಗುವುದಿಲ್ವೇ? ನಿನ್ನ ಭಾವನ ಜೊತೆ ಸಂಬಂಧ ಹೊಂದಿದ್ಯಾ? ಈಗ್ಲೇ ನಿನ್ನ ಪತಿಗೆ ತಿಳಿಸ್ತೇನೆ ಎಂದ್ರು. ನಾನು ಎಷ್ಟು ಬೇಡ್ಕೊಂಡ್ರೂ ಅವರು ಕೇಳಲಿಲ್ಲ. ಅತ್ತೆ ಪತಿಗೆ ಫೋನ್ ಮಾಡಿದ್ರು. ನಾನವರ ಕಾಲ್ ಹಿಡಿದು ಬೇಡ್ಕೊಂಡೆ. ಆಗ ಅತ್ತೆ, ಸರಿ ನಾನು ಏನು ಹೇಳುವುದಿಲ್ಲ, ಆದ್ರೆ ನಾನು ಹೇಳಿದಂತೆ ನೀನು ಕೇಳ್ಬೇಕು ಎಂದು ಬೆದರಿಸಿದ್ರು. ಈಗ ನಾನು ಅತ್ತೆಯ ಗುಲಾಮಾದೆ. ದಿನವಿಡೀ ಕೆಲಸ ಮಾಡಿಸ್ತಿದ್ರು. ದಿನವಿಡೀ ಕೆಲಸ ಮಾಡ್ತಿರುವಾಗ ನಾನು ಕೆಳಗೆ ಬಿದ್ದೆ. ವೈದ್ಯರು ಪರೀಕ್ಷಿಸಿ ನಾನು ಗರ್ಭಿಣಿ ಎಂದು ತಿಳಿಸಿದ್ರು. ಆ ರಾತ್ರಿ ನಡೆದ ಘಟನೆಯಿಂದ ಈ ಮಗು ನನ್ನ ಭಾವಂದು ಎಂದು ನಾನು ಹೆದರಿದ್ದೆ. ಅತ್ತೆ ಈ ಸುದ್ದಿ ಕೇಳಿ ಸಂತೋಷ ಪಡ್ಲಿಲ್ಲ.
ಮಗುವನ್ನು ತೆಗೆಸ್ಹಾಕು ಎಂದ್ರು. ನಾನು ಕೂಡ ಅದಕ್ಕೆ ಸಿದ್ಧವಾಗಿ ಆಸ್ಪತ್ರೆಗೆ ಹೋದೆ. ಆದ್ರೆ ಅಲ್ಲಿ ನನ್ನಲ್ಲಿ ತಾಯತ್ವ ಜಾಗೃತವಾಯಿತು. ಆ ಮಗುವಿನ ತಪ್ಪೇನಿದೆ? ನಾನು ಆಸ್ಪತ್ರೆಯಿಂದೆ ಮರಳಿದೆ. ಅತ್ತೆಯ ಬಳಿ ಮಗುವನ್ನು ಉಳಿಸಿಕೊಳ್ಳುವುದಾಗಿ ಹೇಳಿದೆ. ಅವರು ಆಸ್ಪತ್ರೆಯಲ್ಲಿ ಗದ್ದಲ ಬೇಡ ಎಂದು ಸುಮ್ಮನಾದ್ರು. ಆದ್ರೆ ಮನೆಗೆ ಬಂದು ಅತ್ತೆ ಪತಿಗೆ ಫೋನ್ ಮಾಡಿ, ಕೀರ್ತಿ ನಿನ್ನ ತಂಗಿಯ ಸಂಸಾರ ಹಾಳ್ಮಾಡಿದ್ಲು, ಅವಳು ನಿನ್ನ ಭಾವನ ಮಗುವನ್ನು ಹೊತ್ತಿದ್ದಾಳೆ ಎಂದು ಸುಳ್ಳು ಹೇಳಿದ್ರು.
ಮರುದಿನವೇ ನನ್ನ ಪತಿ ಬಂದರು. ಅವರು ನನ್ನ ಮಾತನ್ನು ಕೇಳಿಸಿಕೊಳ್ಳದೆ ಮನೆಯಿಂದ ಹೊರಹಾಕಿದರು. ನಾನು ತವರು ಮನೆಗೆ ಹೋದರೆ ಅವಮಾನವಾಗುತ್ತದೆ ಎಂದು ರಸ್ತೆಯಲ್ಲಿಯೇ ರಾತ್ರಿ ಕಳೆದೆ. ನಂತರ ಒಂದು ಅನಾಥಾಶ್ರಮಕ್ಕೆ ಸೇರಿಕೊಂಡು ಅಲ್ಲಿನ ಮಕ್ಕಳಿಗೆ ಪಾಠ ಮಾಡುತ್ತಾ ಜೀವನ ಸಾಗಿಸಿದೆ. ಒಂಬತ್ತು ತಿಂಗಳ ನಂತರ ನಾನು ಒಂದು ಮುದ್ದಾದ ಹೆಂಗುಮಗುವಿಗೆ ಜನ್ಮ ನೀಡಿದೆ. ನನ್ನ ಪತಿ ತುಂಬಾ ದುಃಖದಲ್ಲಿದ್ದರು. ಒಂದು ದಿನ ಮನೆಯಲ್ಲಿ ಅತ್ತೆ, ನಾದಿನಿ ಮತ್ತು ಭಾವ ಮಾತನಾಡುತ್ತಿದ್ದರು. ನಾದಿನಿ ಹೇಳಿದಳು, ಅಮ್ಮ, ಎಂತಹ ಪ್ಲಾನ್ ಮಾಡಿ ಕೀರ್ತಿಯನ್ನು ಮನೆಯಿಂದ ಹೊರಹಾಕಿದ್ರಿ? ನೀವೇ ನನ್ನ ಗಂಡನನ್ನು ಅವಳ ರೂಮಿನಲ್ಲಿ ಮಲಗಿಸಿದ್ದೀರಿ. ಅತ್ತೆ ಹೇಳಿದರು, ಅವಳು ಬಂದ ಮೇಲೆ ನನ್ನ ಮಗ ನನ್ನನ್ನು ಮರೆತಿದ್ದ. ಅವಳಿಗೆ ಮಗು ಹುಟ್ಟಿದ್ದರೆ ನಮ್ಮನ್ನು ಕೇಳುವವರೇ ಇರುತ್ತಿರಲಿಲ್ಲ. ಅದಕ್ಕೆ ಅವಳ ಮೇಲೆ ಸುಳ್ಳು ಆರೋಪ ಹೊರಿಸಿದೆ. ಈಗ ನನ್ನ ಮಗ ಅವಳ ಹೆಸರನ್ನು ಕೇಳಲು ಇಷ್ಟಪಡುವುದಿಲ್ಲ. ಇನ್ನು ಮುಂದೆ ಯಾವುದಾದರೂ ಕುರೂಪಿ ಹುಡುಗಿಯ ಜೊತೆ ಮದುವೆ ಮಾಡುತ್ತೇನೆ. ಆಗ ಮಗ ನನ್ನ ಬಳಿಯೇ ಇರುತ್ತಾನೆ. ನನ್ನ ಪತಿ ಈ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡರು. ಕೂಡಲೇ ಒಳಗೆ ಬಂದು, ಅಮ್ಮ, ನೀನು ತಾಯಿಯಲ್ಲ ಶತ್ರು. ಕೀರ್ತಿ ನಿರಪರಾಧಿಯಾಗಿದ್ದಳು. ನಾನು ನಿನ್ನನ್ನು ದೇವರೆಂದು ನಂಬಿ ಅವಳಿಗೆ ಅನ್ಯಾಯ ಮಾಡಿದೆ. ನನ್ನ ಮಗು ಅವಳ ಹೊಟ್ಟೆಯಲ್ಲಿತ್ತು ಎಂದು ಕಿರುಚಿದರು. ನನ್ನ ಪತಿ ನನ್ನನ್ನು ಎಲ್ಲಾ ಕಡೆ ಹುಡುಕಿದರು. ಕೊನೆಗೆ ನಾನು ಅವರಿಗೆ ಸಿಕ್ಕೆ. ಅವರು ಕೈಮುಗಿದು ಕ್ಷಮೆ ಕೇಳಿದರು. ಅವರು ತಾಯಿ ಮತ್ತು ತಂಗಿ ಮಾಡಿದ ಸಂಚನ್ನು ತಿಳಿಸಿದರು. ಅವರು ಮನೆಗೆ ವಾಪಸ್ ನಡೆಯಿರಿ ಎಂದರು. ಆದರೆ ನಾನು ಆ ಮನೆಗೆ ಬರಲು ನಿರಾಕರಿಸಿದೆ. ಅವರು, ಚಿಂತೆ ಮಾಡಬೇಡ, ನಾನು ನಿನ್ನನ್ನು ಆ ಮನೆಗೆ ಕರೆದುಕೊಂಡು ಹೋಗುವುದಿಲ್ಲ, ನಾವು ವಿದೇಶಕ್ಕೆ ಹೋಗೋಣ ಎಂದರು. ನಾನು ಪತಿಯನ್ನು ಕ್ಷಮಿಸಿದೆ, ಏಕೆಂದರೆ ಅವರ ತಪ್ಪಿರಲಿಲ್ಲ. ನಾವು ನನ್ನ ಪೋಷಕರನ್ನು ಭೇಟಿಯಾಗಿ ವಿದೇಶಕ್ಕೆ ತೆರಳಿದೆವು. ಈಗ ನಾವು ವಿದೇಶದಲ್ಲಿ ಸುಖವಾಗಿದ್ದೇವೆ. ನನ್ನ ಪತಿ ತಮ್ಮ ತಾಯಿ ಮತ್ತು ತಂಗಿಯರ ಜೊತೆಗಿನ ಎಲ್ಲಾ ಸಂಬಂಧವನ್ನು ಕಡಿದುಕೊಂಡಿದ್ದಾರೆ. ಅತ್ತೆ ಪ್ರತಿದಿನ ಫೋನ್ ಮಾಡಿ ಕ್ಷಮೆ ಕೇಳುತ್ತಾರೆ. ಆದರೆ ಪತಿ ಮಾತನಾಡುವುದಿಲ್ಲ. ನಾನು ಇನ್ನು ಮುಂದೆ ನಿನ್ನನ್ನು ಮತ್ತು ಮಗುವನ್ನು ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ ಎನ್ನುತ್ತಾರೆ. ಹಾಗಾದರೆ ಗೆಳೆಯರೇ, ಕೀರ್ತಿಯ ಪತಿ ಮಾಡಿದ್ದು ಸರಿಯೇ ಅಥವಾ ತಪ್ಪೇ? ಅವರು ಪೋಷಕರನ್ನು ಕ್ಷಮಿಸಬೇಕಿತ್ತೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ನಿಮ್ಮ ಕೀರ್ತಿ.